ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ಈಗೆಲ್ಲ ಮಳೆಗಾಲ ಶುರುವಾಗಿದೆ, ಮಳೆ ಹುಯ್ತಾ ಇದೆ, ಎಲ್ಲ ಕಡೆನೂ ಜ್ವರ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ನಾವು ನಿಮಗೆಲ್ಲ ಜ್ವರದ ಬಗ್ಗೆ, ಜ್ವರ ಯಾವ ರೀತಿ ಬರುತ್ತೆ, ಯಾವ್ದ್ರಿಂದ ಬರುತ್ತೆ ತಿಳ್ಕೊಳ್ಳೋಕ್ಕೋಸ್ಕರ ನಿಮಗೆ ಹೇಳಕ್ಕೆ ಬಂದಿದ್ದೀವಿ. ಎಲ್ಲರೂ ದಯವಿಟ್ಟು ಫಸ್ಟು ಕೇಳಿಸ್ಕೋಬೇಕು, ಯಾರು ಮಾತಾಡಬೇಡಿ. ಈಗ ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲೇ ಎಷ್ಟೋ ಜನ ಜ್ವರ ಬಂದು ಮಲ್ಕೊಂಡು ಎದ್ದಿರ್ತೀರ, ಮತ್ತು ಎಲ್ಲ ಹಾಸ್ಪಿಟ್ಲ್ಗೆ ಹೋಗ್ತೀರಾ. ಜ್ವರ ಬಂದಾಗ ಏನು ಮಾಡ್ತೀರಾ? Very good. ಜ್ವರ ಬಂದ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಏನು ಮಾಡ್ತೀರಾ ಅಂದರೆ, ನಿಮ್ಮ ಮನೆಗಳಲ್ಲಿ ಮೆಡಿಕಲ್ ಸ್ಟೋರಿಂದ ಮಾತ್ರೆ ತರೋದು, ನುಂಗೋದು, ಮಲ್ಕೊಳ್ಳೋದು, ಒಂದಿನ ಹುಷಾರಾದ್ಮೇಲೆ ಸುಮ್ಮನಾಗೋದು, ಆ ರೀತಿ ಮಾಡ್ತೀರಾ. ಆ ಥರ ಮಾಡಬೇಡಿ. ಅದು ಮಾಡೋದಾದ್ರೆ ಕೇವಲ ಒನ್ ಟೈಮ್ ಅಷ್ಟೇ ಮಾಡಬೇಕು. ಯಾಕೆಂದರೆ ಸಾಯಂಕಾಲ ಜ್ವರ ಬರುತ್ತೆ, ಹೋಗೋಕ್ಕಾಗಲ್ಲ, ಅವಾಗಂದ್ರೆ ಮಾತ್ರೆ ತಗೋತಾರೆ, ನುಂಗ್ತೀರ. ಬಟ್ ಅದ್ರ ಮಾರನೇಗಾದರೂ ಹಾಸ್ಪಿಟ್ಲಿಗೆ ಹೋಗಿ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ, ಪ್ರೈವೇಟ್ ಹಾಸ್ಪಿಟ್ಲ, ನಿಮ್ಮ ಅನುಕೂಲ ಎಲ್ಲೆಲ್ಲ ಹೋಗಿ ಎಲ್ಲರೂ ಹೋಗಿ ತೋರಿಸ್ಬೇಕು. ಯಾಕೆಂದರೆ ಜ್ವರ ಬಂದ ತಕ್ಷಣ ಸಾಮಾನ್ಯವಾಗಿ ಈಗ ಮಲೇರಿಯಾ ಜ್ವರ ಬರುತ್ತೆ, ಡೆಂಗ್ಯೂ ಜ್ವರ ಬರುತ್ತೆ, ಮತ್ತು ಆನೆಕಾಲು ರೋಗ ಫೈಲೇರಿಯಾ ಬರುತ್ತೆ. ಇದೆಲ್ಲ ಏನ್ರಿಂದ ಬರುತ್ತೆ ಈ ಜ್ವರ? ಏನ್ರಿಂದ ಬರುತ್ತೆ? ಮಳೆಯಿಂದಲ್ಲ, ಏನ್ರಿಂದ ಬರುತ್ತೆ? ಹಾಂ, ವೆರಿ ಗುಡ್, ಸೊಳ್ಳೆಯಿಂದ. ಸೊಳ್ಳೆಯಿಂದ ತಾನೇ ಬರೋದು. ಸೊಳ್ಳೆ ಕಚ್ಚಿದ್ರೆ ಜ್ವರ ಬರುತ್ತೆ. ಅದೇ ಡೆಂಗಿ ಜ್ವರ, ಮಲೇರಿಯಾ ಜ್ವರ ಅಂತ ಆಮೇಲೆ ಗೊತ್ತಾಗುತ್ತೆ, ಯಾವಾಗ ರಕ್ತ ಪರೀಕ್ಷೆ ಮಾಡಿಸಿದ್ಮೇಲೆ, ಹೌದಲ್ವಾ? ಅದರಿಂದ ಯಾವುದೇ ಜ್ವರ ಬಂದಾಗ ಹಾಸ್ಪಿಟಲಲ್ಲಿ ತೋರಿಸ್ಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ನೀರು ಜಾಸ್ತಿ ಎಲ್ಲೆಲ್ಲಿ ನಿಂತುಕೊಳ್ಳುತ್ತೋ ಸೊಳ್ಳೆ ಹೆಂಗೆ ಉತ್ಪತ್ತಿ ಆಗುತ್ತೆ ಗೊತ್ತಾ ನಿಮ್ಗೆ ಯಾರ? ಹೆಂಗೆ? ಹೆಣ್ಣು ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಈ ಜ್ವರ ಬರುತ್ತೆ, ಗೊತ್ತಾಯ್ತಾ? ಅದರಿಂದ ನೀವೇನು ಮಾಡಬೇಕು ಅಂತಂದರೆ, ಫಸ್ಟು ಸೊಳ್ಳೆ ಉತ್ಪತ್ತಿ ಆಗದೆ ಇರೋ ಥರ ನೋಡ್ಕೋಬೇಕು ನೀವು. ನೀವೇನು ಮಾಡ್ತೀರಾ? ನಿಮ್ಮ ಮನೆ ಮುಂದೆ ಚರಂಡಿ ಇರುತ್ತೆ, ಚರಂಡಿ ನೀರು ಸಲೀಸಾಗಿ ಸೀದಾ ಹರ್ಕೊಂಡು ಹೋಗ್ಬೇಕು, ಆ ರೀತಿ ಮಾಡ್ಕೋಬೇಕು ನಿಮ್ಮ ಮನೆಗಳಲ್ಲಿ. ಮಾಡ್ತೀರಾ ಹಂಗೆ? ಹೆಂಗೆ ಅಂತಂದರೆ, ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ಪಕ್ಕದಲ್ಲಿ ಯಾರಿಗೋ ನಿಮ್ಮ ಮನೆ ಕಂಡ್ರೆ ಆ ಪಕ್ಕದವ್ರಿಗೆ ಆಗಲ್ಲ, ಅವಾಗ ಏನು ಮಾಡ್ತೀರಾ? ಅಲ್ಲೇ ಕಲ್ಲು ಹಾಕ್ಬಾರ್ದು, ಮನೆ ನೀರು ಮುಂದಕ್ಕೆ ಹೋಗ್ಬಾರ್ದು ಅಂತ ಜಗಳ ಕಾಯ್ದವ್ರೆ ಅಂದ್ಬಿಟ್ಟು. ಅವಾಗ ಮಾಡಿದ್ರೆ ಏನಾಗುತ್ತೆ ಹೇಳಿ? ನೀರು ಅಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ಸೊಳ್ಳೆ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಕೊನೆಗೆ ಸೊಳ್ಳೆ ಜಾಸ್ತಿ ಉತ್ಪತ್ತಿಯಾಗಿ ನಿಮ್ಮ ಮನೆಗೆ ಕಚ್ಚುತ್ತೆ, ನಿಮ್ಮ ಮನೆಗೆ ಕಚ್ಚುತ್ತೆ, ಪಕ್ಕದ ಮನೆಗೆ ಕಚ್ಚುತ್ತೆ, ಎಲ್ಲರೂ ಕಚ್ಚುತ್ತೆ. ಅದರಿಂದ ಚರಂಡಿ ನೀರು ಸಲೀಸಾಗಿ ಹರಿದು ಹೋಗ್ಬೇಕು, ಆ ರೀತಿ ಮಾಡ್ಕೋಬೇಕು. ಎಲ್ಲೂ ನೀರು ನಿಂತ್ಕೋಬಾರ್ದು. ಅದನ್ನು ಯಾರು BBMP ಆಗಲಿ ಯಾರು ಬಂದು ಮಾಡಲ್ಲ. ನಿಮ್ಮ ಮನೆ ಮುಂದೆ ಸ್ವಚ್ಛತೆ ನೀವೇ ಕಾಪಾಡ್ಕೋಬೇಕು, ಹೌದಾ ಇಲ್ವಾ? ಅದರಿಂದ ನೀರು ಸಲೀಸಾಗಿ ಹರಿದು ಹೋಗೋ ಥರ ಮಾಡಬೇಕು. ಆಮೇಲೆ ಇದು ಮಲೇರಿಯಾ ಜ್ವರ ಬರುತ್ತೆ. ಮಲೇರಿಯಾ ಜ್ವರ ಸ್ವಲ್ಪ, ಮಲೇರಿಯಾದು ನಮ್ಮ ಬೆಂಗಳೂರಲ್ಲಿ ಸ್ವಲ್ಪ ಕಮ್ಮಿ. ಆದ್ದರಿಂದ ಈಗೆಲ್ಲ ಸಾಮಾನ್ಯವಾಗಿ ಡೆಂಗ್ಯೂ ಜ್ವರ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ, ಗೊತ್ತಲ್ಲ? ಪೇಪರ್ ಓದ್ತಾ ಇದ್ದೀರಾ, ಪೇಪರ್ ಬರುತ್ತೆ, ನ್ಯೂಸ್ ನೋಡ್ತಾ ಇದ್ದೀರಾ, ಹೌದಾ ಇಲ್ವಾ? ಅದರಿಂದ ಡೆಂಗ್ಯೂ ಜ್ವರ ಜಾಸ್ತಿ ಬರುತ್ತೆ. ಅದರಿಂದ ಏನು ಮಾಡಬೇಕು ನೀವು? ಡೆಂಗ್ಯೂ ಜ್ವರ ಉತ್ಪತ್ತಿ ಆಗೋದಲ್ಲಿ ಗೊತ್ತಿಲ್ಲಾರ? ಡೆಂಗ್ಯೂ ಸೊಳ್ಳೆ ಉತ್ಪತ್ತಿ ಆಗೋದಲ್ಲಿ ಯಾವ ನೀರಲ್ಲಿ?
ಕೊಳಚೆ ನೀರಲ್ಲ, ಚೆನ್ನಾಗಿರೋ ನೀರಿನಲ್ಲಿ. ಕೊಳಚೆ ನೀರಲ್ಲಿ ಮಲೇರಿಯಾ ಜ್ವರ ಮಾತ್ರ. ಚೆನ್ನಾಗಿರೋ ನೀರಲ್ಲಿ ಈ ಡೆಂಗ್ಯೂ ಸೊಳ್ಳೆ ಉತ್ಪತ್ತಿ ಆಗೋದು. ಚೆನ್ನಾಗಿರೋ ನೀರು ಅಂದ್ರೆ ಯಾವುದು? ಯಾವುದು ನೀವು ಚೆನ್ನಾಗಿರೋ ನೀರು ಅಂದ್ರೆ ನಿಮ್ಮ ಮನೇಲಿ ಏನ್ ಥರ ನೀವು ಶೇಖರಣೆ ಮಾಡ್ತೀರಾ ನೀರು? ಏನ್ ಥರ ಶೇಖರಣೆ ಮಾಡ್ತೀರಾ ನಿಮ್ಮ ಮನೆಗಳಲ್ಲಿ? ಏನ್ ಥರ ತುಂಬಿಟ್ಕೋತೀರಾ? ಹಾಂ, ಆಮೇಲೆ ಹಾಂ, ವೆರಿ ಗುಡ್. ಡ್ರಮ್ಮು ಯಾರ ಮನೇಲಿ ಬೇಕಾಯ್ತೆ? ಆಲ್ಮೋಸ್ಟ್ ಈ ನಮ್ಮ ಏರಿಯಾದಲ್ಲಿ ಇರೋ ಎಲ್ಲರ ಮನೇಲಿ ಡ್ರಮ್ ಇದೆ. ಯಾರೋ ದೊಡ್ಡ ದೊಡ್ಡ ಮನೆಗಳಲ್ಲಿ ಡ್ರಮ್ಮಲ್ಲಿ ತುಂಬಿಟ್ಕೊಳ್ಳಲ್ಲ. ಇಲ್ಲಿ ಕಳಿಸಿ ಕಳಿಸಿ ಕಳಿಸಿ. ಎಲ್ಲರ ಮನೇಲಿ ಡ್ರಮ್ಮಲ್ಲಿ ತುಂಬಿಟ್ಕೋತಾರಲ್ಲ ನೀರು. ಡ್ರಮ್ಮು, ಬಿಂದಿಗೆ, ಬಕೀಟು, ಏನ್ ಥರ ನೀರು ಸಿಗುತ್ತೆ ಎಲ್ಲಾದ್ರೂ ತುಂಬಿಟ್ಕೊ, ಹೌದಲ್ವಾ? ಆದರೆ ನಿಮ್ಮ ಮನೆಗಳಲ್ಲಿ ಯಾರೂ ಮುಚ್ಚಿಡಲ್ಲ. ಕುಡಿಯೋ ನೀರು ಮುಚ್ಚಿಡ್ತಾರಲ್ಲ ಅಡುಗೆ ಮನೆಗೆ ಹೋಗಿ ಮುಚ್ಚಿಡ್ತಾರಲ್ಲ ಅಡುಗೆ ಮನೆಯಲ್ಲಿ. ಅದೇ ರೀತಿ ಮನೆ ಹೊರಗಡೆ ಇರಲಿ ಒಳಗಡೆ ಇರಲಿ, ಯಾವುದೇ ಡ್ರಮ್ಮಲ್ಲಿ ಇರಲಿ, ಬಿಂದಿಗೆಯಲ್ಲಿ ಬಕೀಟಲ್ಲಿ ಮುಚ್ಚಿಡಬೇಕು. ಏನಕ್ಕೆ ಮುಚ್ಚಿಡಬೇಕು? ಆ ನೀರಿನ ಮೇಲೆ ಹೋಗಿ ಸೊಳ್ಳೆ ಕೂತ್ಕೊಂಡು ಸೊಳ್ಳೆ ಮೊಟ್ಟೆ ಹಾಕುತ್ತೆ. ಒಂದು ಸೊಳ್ಳೆ ಒಂದು ಸರಿ 100ರಿಂದ 150 ರೂಪಾಯಿ 200 ಮೊಟ್ಟೆ ಹಾಕುತ್ತೆ, ಗೊತ್ತಲ್ವಾ? ಅದರಲ್ಲಿ ಅರ್ಧ ಸೊಳ್ಳೆ ಮೊಟ್ಟೆ ಸತ್ತೋಗುತ್ತೆ, ಇನ್ನು ಅರ್ಧ ಉತ್ಪತ್ತಿ ಆಗುತ್ತೆ. ಅದರಿಂದ ನೀವು ಒಂದು ಸೊಳ್ಳೆ ಹೋಗೋದಕ್ಕೆ ಒಂದು ಸಣ್ಣ ರಂಧ್ರ ಸಾಕು, ಬಿಂದಿಗೆ ಆಗಲಿ ಡ್ರಮ್ಮಲ್ಲಾಗಲಿ ಬಕೆಟ್ ಆಗಲಿ, ಹೌದಾ ಇಲ್ವಾ? ಅದರಿಂದ ನೀವೇನು ಮಾಡಬೇಕು, ಕುಡಿಯೋ ನೀರನ್ನ ಯಾವ ರೀತಿ ಮುಚ್ಚಿಡ್ತೀರೋ ಈ ನೀರನ್ನು ಮುಚ್ಚಿಡ್ಬೇಕು. ಮಾಡ್ತೀರಾ ಹಂಗೆ? ನಿಮ್ಮ ಮನೆಗಳಲ್ಲಿ ಅಪ್ಪ ಅಮ್ಮನಿಗೆ ತುಂಬ ಕೆಲಸ ಇರ್ತದೆ, ಅವ್ರಿಗೆ ಬೇರೆ ಬೇರೆ ಥರ ಕೆಲಸ ಇರ್ತದೆ. ಅದರಿಂದ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಮನೆಗಳಲ್ಲೇ ನೀವು ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ಫಸ್ಟು ನಿಮ್ಮನೆ ಡ್ರಮ್ ಇದ್ದರೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕೊಂಡು ಮುಚ್ಚಿಬಿಟ್ಟು ಕಟ್ಟಬೇಕು, ದಾರದಲ್ಲಿ ಕಟ್ಟಬೇಕು ಡ್ರಮ್ಮ. ಬಿಂದಿಗೆ ಬೇಕಿರಲ್ಲ ಅವತ್ತೇ ಖಾಲಿ ಮಾಡ್ತಾರೆ, ಪರವಾಗಿ ತೊಂದರೆ ಇಲ್ಲ. ಬಟ್ 3 ದಿವಸ 4 ದಿವಸ ಒಂದು ವಾರ ಶೇಖರಣೆ ಮಾಡ್ತೀನಿ ನೀರು ಅಂತಂದ್ರೆ ನೀವೇನು ಮಾಡಬೇಕು, ಡ್ರಮ್ಮ ಪ್ಲಾಸ್ಟಿಕ್ ಕವರ್ ಹಾಕಿ ಮುಚ್ಚಿಬಿಟ್ಟು ಕಟ್ಟಬೇಕು ದಾರದಲ್ಲಿ. ಏನಕ್ಕೆ ಹೇಳಿ? ಸೊಳ್ಳೆ ಒಳಗಡೆ ಹೋಗ್ಬಾರ್ದು ಅಂತ. ಒಂದು ಸೊಳ್ಳೆ ಹೋಗಕ್ಕೆ ಎಷ್ಟು ಸಣ್ಣ ಬೇಕು, ಸಣ್ಣ ರಂಧ್ರ ಅಂದ್ರೆ ಸಾಕಲ್ವಾ? ಅದರಿಂದ ಡ್ರಮ್ಮು ಕ್ಲೀನಾಗಿ ಮುಚ್ಚಿಡ್ಬೇಕು. ಕುಡಿಯೋ ನೀರು ಹೆಂಗೆ ಫುಲ್ ಕ್ಲೀನಾಗಿ ಮುಚ್ಚಿಡ್ತಾರೆ ತಾನೆ, ಅದೇ ರೀತಿ ಇದನ್ನೂ ನಿಮ್ಮ ಮನೆ ಅನುಕೂಲ. ಒಂದು ಪ್ಲಾಸ್ಟಿಕ್ಕು ಕವರು ಇದ್ದೇ ಇರುತ್ತೆ ಎಲ್ಲ ಬಂದು ದೊಡ್ಡದು ಪ್ಲಾಸ್ಟಿಕ್ ಕವರ್ ತರ್ಸ್ಕೊಳ್ಳಿ, ಕಟ್ಟಿಡಿ, ಒಂದು ದಾರ ಕಟ್ಬಿಟ್ಟು ಇಡಬೇಕು. ನಿಮ್ಮ ಅಮ್ಮಂದಿರಿಗೆ ಹೇಳ್ಬೇಕು, ನೀರು ಬೇಕಾದಾಗ ಮಾತ್ರ ಬಿಂದಿಗೆ ತಗೊಂಡು ಪಾತ್ರೆ ತೊಳೆಯೋದು ಬಟ್ಟೆ ತೊಳೆಯೋದು ಮಾಡ್ಕೊಳ್ಳಿ, ಬೇರೆ ಟೈಮಲ್ಲಿ ಅದೇ ಥರ ಮುಚ್ಬಿಟ್ಟು ಕಟ್ಟಿಡಕ್ಕೆ. ಅವಾಗೇನಾಗುತ್ತೆ, ಸೊಳ್ಳೆ ಹೋಗಲ್ಲ. ಈ ನಿಮ್ಮ ಮನೆಗಳ ಡ್ರಮ್ಗಳಲ್ಲಿ ಹೋಗಿ ಇವತ್ತೇ ಹೋಗಿ ನೋಡಿ, ಒಂದು ಸಣ್ಣ ಸಣ್ಣ ಮಳೆ ಓಡಾಡ್ತಾ ಗೊತ್ತಾ ನಿಮಗೆ? ಡ್ರಮ್ಮಲ್ಲಿ ಬಿಂದಿಗೆ ಬೈಕಲ್ಲಿ ನೋಡಿದ್ರಿ ನೀವು? ಸಣ್ಣ ಬಿಳಿ ವೈಟ್ ಹುಳ ಓಡಾಡ್ತಿರುತ್ತೆ, ನೋಡಿದಿರಾ? ಎಷ್ಟೇ ನೋಡಿದ್ರೆ ಹುಳನದ ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿದ್ರೆ. ಅದೇನು ಮಾಡಿದ್ದೀರಿ ನೀವೆಲ್ಲ ಹುಳನ ನೋಡಿದ ತಕ್ಷಣ? ಏನು ಮಾಡಿಲ್ಲಲ್ವಾ? ಸುಮ್ಮನೆ ನೋಡಿದ್ರೆ ಸುಮ್ಮನಾಗಿದ್ರೆ ಅಷ್ಟೇ ತಾನೆ. ಅದನ್ನು ಈಚೆ ಚೆಲ್ಲಿ ಏನು ಸಾಯಿಸಿಲ್ಲ, ಹೌದಾ ಇಲ್ವಾ? ಅದರಿಂದ ಇನ್ಮೇಲೆ ನೀವು ಪ್ರತಿ ದಿವಸನೂ ಡ್ರಮ್ಗಳು ನಿಮ್ಮ ನಿಮ್ಮ ಮನೆಗಳ ಡ್ರಮ್ಗಳನ್ನ ಚೆಕ್ ಮಾಡಬೇಕು. ಆ ಥರ ಹುಳ ಏನಾದ್ರು ಕಂಡ ತಕ್ಷಣ ಅದು ಹುಳ ಅಲ್ಲ, ಅದು ಸೊಳ್ಳೆ ಹೋಗೋದಾ ಇಲ್ವಾ?
ಹಗ್ಲೊತ್ತು ಕಚ್ಚಿದ ಸೊಳ್ಳೆ ಅದು ಸೊಳ್ಳೆ ಮರಿ, ಅದು ನೀರಿಂದ ಬಂದಿರೋ ಹುಳ ಅಲ್ಲ. ನಿಮ್ಮ ಮನೆಗಳಲ್ಲಿ ಮನೆ ಮನೆ ನಾವು ಆರೋಗ್ಯ ಇಲಾಖೆಯಲ್ಲಿ ಭೇಟಿ ಕೊಡ್ತೀವಿ, ನಮ್ಮ ಆಶಾ ವರ್ಕರ್ ಭೇಟಿ ಕೊಡ್ತಾರೆ, ನಾವುಗಳು ಭೇಟಿ ಕೊಡ್ತೀವಿ. ಭೇಟಿ ಕೊಟ್ಟಾಗ ಏನು ಮಾಡ್ತಾರೆ, ನಿಮ್ಮ ಮನೆಗಳಲ್ಲಿ ಅಪ್ಪ ಅಮ್ಮಂದಿರು ಅದು ನೀರಿಂದ ಬಂದ್ಬಿಡುತ್ತೆ ಬಿಡಿ ಸರ್ ಅಂತ ಹೇಳ್ತಾರೆ. ನೀರಿಂದ ಬಂದಿರೋದಲ್ಲ, ನೀವು ಹೇಳ್ಬೇಕು ಅವ್ರಿಗೆ. ನಾವು ಹೇಳಿದ್ರು ಕೇಳಲ್ಲ ಅವರು. ನಾವು ಹೇಳ್ಬಿಟ್ಟು ಅವ್ರಿಗೆ ಹೇಳೋದಿರ್ತೀವಿ, ಬಟ್ ಅವ್ರು ಕೇಳಲ್ಲ. ಅದರಿಂದ ನೀವು ನಿಮ್ಗೆ ತಿಳ್ಕೊಳ್ಳಿ ಕ್ಲೀನಾಗಿ, ಅದು ಸೊಳ್ಳೆ ಮರಿ ಬೆಳವಣಿಗೆ ಇರ್ತದೆ. ಅದರಿಂದ.